ಆಪರೇಷನ್ ಸಿಂಧೂರದ ಮಾಹಿತಿ ಪಾಕ್ಗೆ ಮೊದಲೇ ತಿಳಿಸಿದ್ದ ಕೇಂದ್ರ ಸರ್ಕಾರ. ದಾಳಿಯ ಮುನ್ಸೂಚನೆ ಪಾಕ್ಗೆ ಹೇಳಿದ್ದಾದ್ರೂ ಯಾಕೆ? ಆಪರೇಷನ್ ಸಿಂಧೂರ ಫೇಲ್ ಆಯ್ತಾ? ಇದಕ್ಕೆ ಕೇಂದ್ರ ಸರ್ಕಾರ ಕಾರಣವಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಆಪರೇಷನ್ ಸಿಂಧೂರ ಆರಂಭಿಸೋ ಮೊದಲೇ ಪಾಕಿಸ್ತಾನಕ್ಕೆ ಮುನ್ಸೂಚನೆ ನೀಡಿದ್ದನ್ನು ಸಾರ್ವಜನಿಕವಾಗಿ ಒಪ್ಪಿಕೊಂಡಿದ್ದಾರೆ. ಜೈಶಂಕರ್ ಅವರ ಹೇಳಿಕೆ ಭಾರತದ ಕಾರ್ಯತಂತ್ರ ಮತ್ತು ರಾಜಕೀಯ ಉದ್ದೇಶಗಳ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಎತ್ತಿದೆ. ಏಪ್ರಿಲ್ 22ಕ್ಕೆ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದನಾ ದಾಳಿ ನಡೆಸಿ 26 ಪ್ರವಾಸಿಗರನ್ನ ಕೊಂದಿದೆ. ಈ ದಾಳಿ ಹೊಣೆಯನ್ನು ಪಾಕಿಸ್ತಾನ ಮೂಲದ ಲಷ್ಕರ್ ಎ ತೈಬಾದ ಒಂದು ಶಾಖೆಯಾದ ರೆಸಿಸ್ಟೆನ್ಸ್ ಫ್ರಂಟ್ ಹೊತ್ಕೊಂಡಿದೆ. ಈ ದಾಳಿಗೆ ಪ್ರತೀಕಾರವಾಗಿ ಭಾರತದ ಸೇನೆ ಮೇ 7ಕ್ಕೆ ಪಾಕಿಸ್ತಾನ್ ಮತ್ತು ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರದಲ್ಲಿನ 9 ಭಯೋತ್ಪಾದಕ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರದ ಹೆಸರಲ್ಲಿ ದಾಳಿ ನಡೆಸಿದೆ. 100ಕ್ಕೂ ಅಧಿಕ ಭಯೋತ್ಪಾದಕರನ್ನ ಕೊಲ್ಲಲಾಗಿದೆ ಅಂತ ಹೇಳಲಾಗಿದೆ. ಸೊ ಅದಾದ ಬಳಿಕ ಉಭಯ ದೇಶಗಳ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ಅಧಿಕೃತವಾಗಿ ಯುದ್ಧ ಆರಂಭಿಸೋದಕ್ಕೂ ಮೊದಲೇ ಕದನ ವಿರಾಮ ಒಪ್ಪಂದವನ್ನೂ ಸಹ ಮಾಡಿಕೊಳ್ಳಲಾಗಿದೆ. ಈ ಆಪರೇಷನ್ ಸಿಂಧೂರದ ಬಗ್ಗೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಜೈಶಂಕರ್ ಅವರು ಹೇಳಿರೋ ಪ್ರಕಾರ ಪಾಕಿಸ್ತಾನದಲ್ಲಿರೋ ಭಯೋತ್ಪಾದಕರ ನೆಲೆಯ ಮೇಲೆ ದಾಳಿ ನಡೆಸೋ ಬಗ್ಗೆ ಮೊದಲೇ ಮಾಹಿತಿ ನೀಡಿದ್ದೆವು ಅಂತ ಸಚಿವರು ಹೇಳುವಂಥ ಈ ವಿಡಿಯೋವನ್ನ Rahul Gandhi ಅವರು ಸಹ ಹಂಚಿಕೊಂಡಿದ್ದಾರೆ. ಕಾರ್ಯಾಚರಣೆಯ ಆರಂಭದಲ್ಲಿ ನಾವು ಪಾಕಿಸ್ತಾನಕ್ಕೆ ನಾವು ಭಯೋತ್ಪಾದಕರ ಮೂಲ ಸೌಕರ್ಯಗಳ ಮೇಲೆ ದಾಳಿ ಮಾಡ್ತಿದ್ದೇವೆ ಮತ್ತು ನಾವು ಮಿಲಿಟರಿ ಮೇಲೆ ದಾಳಿ ಮಾಡ್ತಾ ಇಲ್ಲ ಅನ್ನೋ ಸಂದೇಶವನ್ನ ಕಳುಹಿಸಿದ್ದೆವು ಅಂತ ಜೈಶಂಕರ್ ಹೇಳ್ತಾ ಇರೋದನ್ನ ಈ ವಿಡಿಯೋದಲ್ಲಿ ನಾವು ಕಾಣಬಹುದು. ಆದ್ರಿಂದ ಮಿಲಿಟರಿಯು ಈ ಪ್ರಕ್ರಿಯೆಯಲ್ಲಿ ಹಸ್ತಕ್ಷೇಪ ಮಾಡದೇ ಇರೋ ಆಯ್ಕೆಯನ್ನ ಹೊಂದಿದೆ, ಆದರೆ ಅವರು ಈ ಉತ್ತಮ ಸಲಹೆಯನ್ನ ಪರಿಗಣಿಸದೇ ಇರೋಕೆ ನಿರ್ಧರಿಸಿದ್ರು ಅಂತ ಜೈಶಂಕರ್ ಹೇಳಿದ್ದಾರೆ. ಸೊ ಈಗ ಪ್ರಶ್ನೆ ಇರೋದು, ಕೋಳಿ ಕೇಳಿ ಯಾರಾದ್ರೂ ಮಸಾಲೆ ಅರಿತಾರಾ? ಪಾಕಿಸ್ತಾನಕ್ಕೆ ಮುನ್ಸೂಚನೆ ಕೊಟ್ಟು ಆಪರೇಷನ್ ಸಿಂಧೂರ ಮಾಡಿದ್ದಾರೆ ಅಂತಂದ್ರೆ ಅದು ಅಪರಾಧ ಅಲ್ವಾ? ಪಾಕಿಸ್ತಾನದ ಸೇನೆ ಭಯೋತ್ಪಾದಕ ಸಂಘಟನೆಗಳಿಗೆ ಬೆಂಬಲ ಕೊಡ್ತಾ ಇದೆ ಅನ್ನೋ ಆರೋಪ ದಶಕಗಳಿಂದಾನೂ ಭಾರತ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದಾಯದಲ್ಲಿರುವಂತಹ ಒಂದು ಚರ್ಚೆಯ ವಿಷಯ. ಈ ಬೆಂಬಲ ತರಬೇತಿ, ಆಯುಧ ಸರಬರಾಜು, ಆರ್ಥಿಕ ಸಹಾಯ ಮತ್ತು ಗುಪ್ತಚರ ಮಾಹಿತಿ ರೂಪದಲ್ಲಿ ಬಂದಿದ್ದು. ಸೊ ಭಾರತದ ರಾಷ್ಟ್ರೀಯ ಭದ್ರತೆಗೆ ಗಂಭೀರ ಸವಾಲು ಕೂಡ ಹೌದು. ಪಾಕಿಸ್ತಾನದ ಸೇನೆ, ವಿಶೇಷವಾಗಿ ಅದರ ಗುಪ್ತಚರ ಘಟಕ ISI, Inter Services Intelligence, Lashkar e Taiba, Jaish e Mohammed ನಂತ ಭಯೋತ್ಪಾದಕ ಗುಂಪುಗಳಿಗೆ ಬೆಂಬಲ ಕೊಡ್ತಾ ಇದೆ ಅನ್ನೋದಕ್ಕೆ ಈಗಾಗಲೇ ಹಲವಾರು ಸಾಕ್ಷಿಗಳು ಸಿಕ್ಕಿದೆ.
ಭಾರತದ ಸೇನಾ ಚಲನವಲನಗಳು ಮತ್ತು ಭದ್ರತಾ ಕಾರ್ಯತಂತ್ರಗಳ ಬಗ್ಗೆ ಗುಪ್ತಚರ ಮಾಹಿತಿಯನ್ನು ಭಯೋತ್ಪಾದಕರಿಗೆ ಪಾಕ್ ಸೇನೆ ಒದಗಿಸ್ತಾ ಇದೆ. ಇದರಿಂದ ಭಯೋತ್ಪಾದಕರು ದಾಳಿ ಯೋಜಿಸೋಕೆ ಸಹಾಯ ಆಗತ್ತೆ. ಭಯೋತ್ಪಾದಕ ನಾಯಕರಿಗೆ ಪಾಕಿಸ್ತಾನದಲ್ಲಿ ಆಶ್ರಯ ನೀಡಲಾಗತ್ತೆ ಮತ್ತು ಅಂತಾರಾಷ್ಟ್ರೀಯ ಒತ್ತಡದ ವಿರುದ್ಧ ಅವರನ್ನು ರಕ್ಷಿಸಲಾಗತ್ತೆ. ಈ ಬೆಂಬಲ ಕಾಶ್ಮೀರ ಕಣಿವೆಯಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ಉತ್ತೇಜಿಸೋ ಜೊತೆಗೆ ಭಾರತದ ಇತರ ಭಾಗಗಳಲ್ಲಿ ದಾಳಿಗಳಿಗೆ ಕಾರಣ ಆಗತ್ತೆ. ಉದಾಹರಣೆಗೆ 2008ರ ಮುಂಬೈ ದಾಳಿ, 2019ರ ಪುಲ್ವಾಮಾ ದಾಳಿ. ಈ ಎಲ್ಲ ವಿಚಾರಗಳು ನಮಗಿಂತ ಚೆನ್ನಾಗಿ ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ. ಗೊತ್ತಿದ್ರೂ ದಾಳಿಯ ಮುನ್ಸೂಚನೆಯನ್ನ ಯಾಕೆ ಕೊಡ್ಲಾಯಿತು ಅನ್ನೋ ಪ್ರಶ್ನೆ ಈಗ ಬರುತ್ತೆ. ಭಾರತ ಸರ್ಕಾರ ಭಯೋತ್ಪಾದಕರ ನೆಲೆ ಮೇಲೆ ಮಾತ್ರ ದಾಳಿ ಮಾಡುತ್ತೆ, ಭಯೋತ್ಪಾದಕರಿಗೆ ಈ ವಿಚಾರ ಗೊತ್ತಾಗದಂತೆ ನೋಡ್ಕೊಳ್ಬೇಕು, ಸೇನಾ ನೆಲೆಯನ್ನ ಮಾತ್ರ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅನ್ನೋ ಒಳ್ಳೆ ಬುದ್ಧಿ ಪಾಕಿಸ್ತಾನಕ್ಕಿದೆಯಾ ಅಥವಾ ಇದೆ ಅಂತ ನಂಬೋದು ನಮ್ಮ ಮೂರ್ಖತನ ಅಲ್ವಾ? ಈ ರೀತಿ ಮೊದಲೇ ಮುನ್ಸೂಚನೆ ಕೊಟ್ಟಿದ್ರಿಂದ ನಮ್ಮ ವಾಯುಪಡೆಯ ಎಷ್ಟು ವಿಮಾನಗಳನ್ನ ಕಳ್ಕೊಳ್ಬೇಕಾಯ್ತು? ಈ ಬಗ್ಗೆ ಸಹ ಚರ್ಚೆಗಳೀಗ ಶುರುವಾಗಿದೆ. ಇದು ರಾಷ್ಟ್ರದ ಭದ್ರತೆಗೆ ಗಂಭೀರ ಅಪಾಯಗಳನ್ನು ಒಡ್ಡುವಂಥ ಎಲ್ಲಾ ಸಾಧ್ಯತೆಗಳಿದೆ. ಪಾಕಿಸ್ತಾನದಂಥ ರಾಷ್ಟ್ರ ಭಾರತದ ವಿರುದ್ಧ ಭಯೋತ್ಪಾದಕ ಚಟುವಟಿಕೆಗಳಿಗೆ ಬೆಂಬಲ ನೀಡ್ತಾ ಇರೋದು ಇತಿಹಾಸ. ಇಂಥ ರಾಷ್ಟ್ರಕ್ಕೆ ಸೇನಾ ಕಾರ್ಯಾಚರಣೆ ಮಾಹಿತಿಯನ್ನ ಹೇಳೋದು ಭಾರತದ ಗುಪ್ತಚರ ವ್ಯವಸ್ಥೆಯ ಗೌಪ್ಯತೆಗೆ ಧಕ್ಕೆ ತರೋದಿಲ್ವಾ? ಇದರಿಂದ ಭವಿಷ್ಯದ ಕಾರ್ಯಾಚರಣೆಗಳ ಯೋಜನೆ ಮತ್ತು ಗುಪ್ತಚರ ಮಾಹಿತಿಯ ಸಂಗ್ರಹಣೆ ಮೇಲೆ ಋಣಾತ್ಮಕ ಪರಿಣಾಮ ಕೂಡ ಬೀಳೋದಿಲ್ವಾ? ಇದು ಭಾರತದ ಆಪರೇಷನ್ ಸಿಂಧೂರ್ ಗೌಪ್ಯತೆಯನ್ನ ಇನ್ನಷ್ಟು ಕಡಿಮೆ ಮಾಡಿರುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಪಾಕಿಸ್ತಾನಕ್ಕೆ ಮುನ್ಸೂಚನೆ ನೀಡೋದು ಜಾಗತಿಕ ರಾಜಕೀಯ ವೇದಿಕೆಯಲ್ಲಿ ಭಾರತಕ್ಕೆ ಒತ್ತಡವನ್ನು ತರಬಹುದು. ಉದಾಹರಣೆಗೆ ಪಾಕಿಸ್ತಾನ ಈ ಮಾಹಿತಿಯನ್ನ ಬಳಸಿಕೊಂಡು ತಾನೇ ದಾಳಿಗೊಳಗಾಗಿರುವಂತಹ ಸಂತ್ರಸ್ತ ರಾಷ್ಟ್ರ ಅನ್ನೋ ಚಿತ್ರಣವನ್ನು ಸೃಷ್ಟಿ ಮಾಡಬಹುದು. ಇದರಿಂದ ಅಂತಾರಾಷ್ಟ್ರೀಯ ಸಮುದಾಯದಿಂದ ಭಾರತಕ್ಕೆ ಟೀಕೆಗಳು ಎದುರಾಗಬಹುದು. ವಿಶೇಷವಾಗಿ ಶಾಂತಿ ಮಾತುಕತೆ ಸಂದರ್ಭದಲ್ಲಿ ಭಾರತದ ರಾಜತಾಂತ್ರಿಕ ಸ್ಥಾನಮಾನಕ್ಕೆ ಧಕ್ಕೆ ಕೂಡ ಬರಬಹುದು. ಅಷ್ಟೇ ಅಲ್ಲ, ಭಾರತೀಯ ಸೇನೆಯ ಯೋಧರು ತಮ್ಮ ಜೀವವನ್ನು ಪಣಕ್ಕಿಟ್ಟು ಆಪರೇಷನ್ ಸಿಂಧೂರದಂಥ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಪಾಕಿಸ್ತಾನಕ್ಕೆ ಮೊದಲೇ ಸೂಚನೆ ನೀಡಿದ್ರೆ ಪಾಕಿಸ್ತಾನದ ಪ್ರತಿದಾಳಿಯ ಸಾಧ್ಯತೆ ಹೆಚ್ಚಾಗತ್ತೆ. ಇದರಿಂದ ಸೇನೆಯ ಯೋಧರ ಜೀವಕ್ಕೆ ಅಪಾಯ ಕೂಡ ಹೆಚ್ಚಾಗತ್ತೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಒಮ್ಮೆಯೂ ಯೋಚನೆ ಮಾಡ್ಲಿಲ್ವಾ? ಹಾಗಾದ್ರೆ ದಾಳಿಗೂ ಮೊದಲೇ ಭಾರತದಿಂದ ಪಾಕಿಸ್ತಾನಕ್ಕೆ ಮುನ್ಸೂಚನೆ ಹೋಗಿದೆ ಅಂತಂದ್ರೆ ಅದು ಆಪರೇಷನ್ ಸಿಂಧೂರ ಫೇಲ್ ಆಗೋಕೆ ಹಾದಿ ಮಾಡಿಕೊಟ್ಟ ಹಾಗಲ್ವಾ? ಪಾಕಿಸ್ತಾನ ತನ್ನ ಸೇನಾ ನೆಲೆಗಳನ್ನ ದೂರ ಇಡೋ ಜೊತೆಗೆ ಭಯೋತ್ಪಾದಕರ ನೆಲೆಗಳಿಗೆ ಎಚ್ಚರಿಕೆಯ ಸಂದೇಶ ಕಳಿಸಿ ಅವರನ್ನ ಸ್ಥಳಾಂತರಗೊಳಿಸೋಕೆ ಅಥವಾ ರಕ್ಷಣಾತ್ಮಕ ಕ್ರಮಗಳನ್ನ ತೆಗೆದುಕೊಳ್ಳೋಕೆ ಅವಕಾಶ ನೀಡಿರ್ಬೋದು. ಇದರಿಂದ ಆಪರೇಷನ್ ಸಿಂಧೂರದ ಗುರಿ ಮುಟ್ಟೋ ಪರ್ಸೆಂಟೇಜ್ ಕಡಿಮೆ ಆಗಿರ್ಬೋದು. ಇದರಿಂದ ತಪ್ಪಿಸಿಕೊಂಡಂತ ಭಯೋತ್ಪಾದಕರು ಭವಿಷ್ಯದಲ್ಲಿ ಇನ್ನಷ್ಟು ದಾಳಿಗಳನ್ನ ಭಾರತದ ಮೇಲೆ ಯೋಜಿಸಬಹುದು. ಭಾರತದಂಥ ರಾಷ್ಟ್ರ ಭಯೋತ್ಪಾದನೆಯನ್ನ ಖಂಡಿಸ್ತಾ ಇರುವಾಗ ದಾಳಿಯ ಮಾಹಿತಿಯನ್ನ ಮೊದಲೇ ನೀಡೋ ತಪ್ಪುಗಳನ್ನ ತಪ್ಪಿಸಬೇಕಾಗಿದೆ. ಈಗಾಗಲೇ ಕೇಂದ್ರ ಸರ್ಕಾರ ಮಾಡೋ ತಪ್ಪಿನಿಂದ ಏನೆಲ್ಲ ಅನಾಹುತಗಳು ಸಂಭವಿಸಿದೆ ಅನ್ನೋ ಬಗ್ಗೆ ತನಿಖೆಗಳು ಸಹ ನಡಿಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.